ನಮಸ್ಕಾರ. ಸ್ವಭಾಷಾ ಚಾತುರ್ಮಾಸ್ಯ ನಮ್ಮ ರಾಮಚಂದ್ರಾಪುರದ ಮಠದ ಗುರುಗಳು ಈ ವರ್ಷದ ಚಾತುರ್ಮಾಸ್ಯಕ್ಕೆ ಆ ರೀತಿ ಒಂದು ಉದ್ಘೋಷಣೆ ಮಾಡಿದ್ದಾರೆ. ಬಹಳ ಸಂತೋಷ. ಸ್ವಭಾಷಾ ಅಂದರೆ ನಮ್ಮ ವ್ಯವಹಾರಗಳನ್ನು ನಡೆಸುವುದಾಗಿ ಪರಸ್ಪರ ನಮ್ಮ ಭಾವನೆಗಳು ಹಂಚುವುದಕ್ಕಾಗಿ ಇರುವುದೇ ಭಾಷೆ. ಆ ಭಾಷೆಯಲ್ಲಿ ನಾವು ಮಾತಾಡುವಾಗಲಿ ವ್ಯವಹರಿಸುವಾಗ ಯಾವುದೇ ಕಲಬೆರಕೆ ಬರಬಾರದು, ಅದು ಅದರಷ್ಟಕ್ಕೆ ಶುದ್ಧವಾಗಿರಬೇಕು. ಬರೀ ಕನ್ನಡ ಅಂತ ಮಾತ್ರ ಅಲ್ಲ, ಪ್ರತಿ ಭಾಷೆ, ಎಷ್ಟೋ ಭಾಷೆಗಳಿವೆ. ಒಂದು ಭಾಷೆಯೊಳಗೆ ಮತ್ತೊಂದು ಭಾಷೆ ಸೇರಿಸಿಕೊಂಡು ಈಗ ನಾವು ನಿತ್ಯ ವ್ಯವಹಾರ ಮಾಡಬಾರದು. ಸ್ವತಂತ್ರವಾದ ಭಾಷೆಗಳು ಸ್ವತಂತ್ರವಾಗಿ ನಾವು ಅದರಲ್ಲೇ ವ್ಯವಹರಿಸಬೇಕು. ಬಹಳ ಉತ್ತಮವಾದಂತಹ ಒಂದು ಘೋಷಣೆ. ನಮಗೆ ಕಾರ್ಯತಃ ಏನಾಗಿದೆ ಅಂದರೆ, ನಾವು ಹತ್ತು ಹಲವರನ್ನು ವ್ಯವಹಾರ ಮಾಡುತ್ತಿರುವಾಗ ಒಂದು ಭಾಷೆಯಲ್ಲಿ ಅದನ್ನೇ ನಾವು ಪ್ರಯೋಗಿಸ್ತೇವೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅದರಲ್ಲಿ ಒಂದು ಬೇರೆ ಎರಡು ಮೂರು ಭಾಷೆಗಳ ಶಬ್ದಗಳು ಸೇರಿ ಹೋಗ್ತವೆ. ಆದರೆ ಹಾಗಿದ್ದರೂ ಕೂಡ ನಮ್ಮ ತಾಯಿ ನುಡಿಯನ್ನು, ನಮ್ಮ ಭಾಷೆಯನ್ನು ನಾವು ಆದಷ್ಟು ಶುದ್ಧವಾಗಿ, ಆದಷ್ಟು ಬೇರೆ ಭಾಷೆಗಳು ಅದರೊಟ್ಟಿಗೆ ಸೇರದಾಗೆ, ಭಾಷೆಯ ಶಬ್ದಗಳು ಸೇರದಂತೆ ಪ್ರಯತ್ನವೇ ನಾವು ಮಾಡಬೇಕಾದ್ದು ಅತಿ ಮುಖ್ಯ. ಹಾಗೆ ಮಾಡಿದಲ್ಲಿ ಮಾತ್ರ ಈ ಭಾಷೆಯ ಮೇಲೆ ನಾವು ತೋರುವಂತಹ ಪ್ರೀತಿ ಕೂಡ ಅಷ್ಟೇ ಪ್ರಾಮುಖ್ಯ ಹೊಂದುತ್ತದೆ ಅಭಿವೃದ್ಧಿಗೆ ಮತ್ತು ಶಾಶ್ವತವಾಗಿ ಒಂದು ಭಾಷೆ ಹೇಗೆ ಉಳಿಬೇಕು ಎಂಬುದನ್ನು ಕೂಡ ಈ ಪ್ರಯತ್ನ ತೋರಿಸಿಕೊಡ್ತದೆ. ಇಷ್ಟು ನನ್ನ ಅಭಿಪ್ರಾಯಗಳು. ಇಷ್ಟಲ್ಲದೆ ಈ ಬಗ್ಗೆ ಕೆಲವು ಅನುಭವಗಳನ್ನು ಕೂಡ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಯಾಕೆಂದರೆ ನಾನು ಆನ್ಲೈನ್ನಲ್ಲಿ ಹಲವಾರು ಪಾಠಗಳನ್ನು ಮಾಡಿದ್ದೇನೆ 4-5 ವರ್ಷದಿಂದ. ಅದರಲ್ಲಿ ಈಗ ಪ್ರಸ್ತುತ ಇರುವಂಥದ್ದು ನಾರಾಯಣೀಯಂ ಮತ್ತು ವೇದ ಪಾಠಗಳು ಕೂಡ ನಡೀತಾ ಇದೆ ಆನ್ಲೈನಲ್ಲಿ. ಕಲಿಯುವಂಥವರು ಮಧ್ಯೆ ಮಧ್ಯದಲ್ಲಿ ಅವರವರ ಭಾವನೆಗಳನ್ನಾಗಲಿ ಅಥವಾ ಶ್ಲೋಕಗಳ ಅರ್ಥಗಳನ್ನಾಗಲಿ ವಿವರಿಸುವಾಗ ಅಥವಾ ಅವರ ಅನುಭವ ಏನು ಅಥವಾ ಅವರಿಗೆ ಏನು ಕೇಳಲಿಕ್ಕಿದೆ ಇವುಗಳನ್ನು ಪರಸ್ಪರ ಹಂಚುವಾಗ ಈ ಕನ್ನಡ ಭಾಷೆಯೊಳಗೆ ಇತರ ಭಾಷೆಗಳು, ಮುಖ್ಯವಾಗಿ ಇಂಗ್ಲೀಷ್ ಹೇಗೆ ಬರ್ತದೆ ಅಂದರೆ, ಸಾರಿ, ನೀವು ಹೇಳಿ ತಪ್ಪಾಯ್ತು ಅಂತ ಹೇಳಿದ ಕೂಡಲೇ ಏನು ಹೇಳ್ತಾರೆ ಓದುವವರು, ಸಾರಿ ಸಾರಿ, ಮತ್ತು thank you thank you, ಇಂಥ ಭಾಷೆಗಳೆಲ್ಲ ಸೇರಿಕೊಳ್ತವೆ. ಅದು ನಿಜವಾಗಿ ಅಲ್ಲಿ ಅಗತ್ಯ ಇಲ್ಲ. ಅದು ಅದೇ ಭಾಷೆ ಆಗಬೇಕು ಇಲ್ಲ, ಆಗಬೇಕು ಅಂತ ಇಲ್ಲ. ನಮ್ಮ ಕನ್ನಡದಲ್ಲಿ ಹೇಳಲಿಕ್ಕೆ ಸಾಧ್ಯ ಉಂಟು. ಆದರೂ ಕೂಡ ಇಂಥ ಇದನ್ನೆಲ್ಲ ಕಲಿತಾಗ ಏನಾಗ್ತದೆ, ಕಲಿಸುವಾಗಲೂ ನಾವು ಶುದ್ಧವಾಗಿ ಕಲಿಸಬೇಕು. ಕಲಿತಾಗಲೂ ಕೂಡ ಅವರಿಗೆ ಅದು ಮಿಕ್ಸ್ ಆಗದಂತೆ, ಅಥವಾ ನಾನೀಗ ಹೇಳಿದಾಗೆ ಹೇಳಿದ ತಪ್ಪು, ಮಿಕ್ಸ್ ಆಗಂತ ಹೇಳಬಾರ್ದು, ಪರಸ್ಪರ ಸೇರಿಕೊಳ್ಳದಂತೆ ಶುದ್ಧವಾಗಿ ಒಂದು ಭಾಷೆಯನ್ನು ನಾವು ವ್ಯವಹರಿಸಲಿಕ್ಕೆ ಇಟ್ಟುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದನ್ನು ಅನುಭವವನ್ನು ಈಗ ನಾನು ಈ ರೀತಿ ನಿಮ್ಮಲ್ಲಿ ಹಂಚಿಕೊಂಡಿದ್ದೇನೆ. ಹಾಗೆಯೇ ಸ್ವಭಾಷೆಯನ್ನು ಬೆಳೆಸುವುದರಲ್ಲಿಯೂ ಕೂಡ ನಾವು ಬಹಳಷ್ಟು ಜಾಗೃತೆ ವಹಿಸಬೇಕಾಗ್ತದೆ. ಯಾಕೆಂದರೆ ನಾನೀಗ ಮಾತಾಡ್ತಾ ಮಾತಾಡ್ತಾ ನಾನು ಮಾಡುವ ಪಾಠಗಳನ್ನು ಆನ್ಲೈನ್ ಪಾಠ ಅಂತ ಹೇಳ್ತೇನೆ. ನಿಜವಾಗಿಯೂ ನಮ್ಮದೇ ಕನ್ನಡದಲ್ಲಿ ಹೇಳುವುದಿದ್ದರೆ ಅದನ್ನು ಸರಿಯಾಗಿ ತರ್ಜುಮೆ ಮಾಡಿಕೊಂಡು ಹೇಳಬೇಕಷ್ಟೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಪಾಠ ಮಾಡುವುದು ಅಂತ ಹಾಗೊಂದು ಅರ್ಥೈಸ್ಕೊಳ್ಬೋದು. ಹಾಗೆ ಮಾಡಿದರೆ ಏನಾಗ್ತದೆ, ಕೆಲವೊಮ್ಮೆ ಆ ಶಬ್ದಗಳ ಅರ್ಥವೇ ಗೊತ್ತಾಗೋದಿಲ್ಲ, ಏನು ವಿಷಯ ಅಂದರೆ ಗೊತ್ತಾಗೋದಿಲ್ಲ. ಇದಾದರೆ ನಮ್ಮ ಜೀವನದಲ್ಲಿ ಸೇರಿಕೊಂಡು ಬಂದ ಕಾರಣ ಆನ್ಲೈನ್ ಅಂತ ಹೇಳಿದ ಕೂಡಲೇ ಪ್ರತಿಯೊಬ್ಬರಿಗೂ, ಸಣ್ಣ ಮಗುವಿಗೂ ಕೂಡ ಗೊತ್ತಾಗ್ತದೆ. ಪರಸ್ಪರ ನಾವು ಮುಖಾಮುಖಿ ಅಲ್ಲದೆ ಇರುವ ಪಾಠಗಳಿಗೆ ನಾವು ಆನ್ಲೈನ್ ಪಾಠ ಅಂತ ಹೇಳೋದು. ಹಾಗೆ ಕೆಲವೊಮ್ಮೆ ಹೇಗಿದ್ದು ಎಷ್ಟೇ ನಾವು ಜಾಗೃತೆ ವಹಿಸಿದರೂ ಕೂಡ ಇತರ ಭಾಷೆಯ ಪ್ರಭಾವ ಬಂದೇ ಬರ್ತದೆ. ನಮ್ಮ ತಪ್ಪು ಅಂತಲ್ಲ ಅದು, ನಾವು ಇದನ್ನು ಮೊದಲೇ ವ್ಯವಹರಿಸಿಕೊಂಡು ಬಂದಂತಹ ಆ ಕ್ರಮದಿಂದಾಗಿ ಹಾಗೆ ಆಗೋದು. ಕೆಲವೊಮ್ಮೆ ನಾವು ಉಪಯೋಗಿಸಬೇಕಾಗ್ತದೆ, ಇತರರಿಗೆ ಅರ್ಥ ಆಗಬೇಕಿದ್ರೆ. ನಾವು ಏನು ಮಾಡಬೇಕು, ಸೂಕ್ತವಾದಂತಹ ಶಬ್ದಗಳನ್ನು ನಾವು ಸರಿಯಾಗಿ ತಿಳ್ಕೊಂಡು ಅದನ್ನು ನಮ್ಮ ಈ ಕನ್ನಡ ಭಾಷೆಗೆ ಎಲ್ಲಿ ಅಗತ್ಯ ಅಲ್ಲಿಗೆ ನಾವು ಅದನ್ನು ಉಪಯೋಗಿಸಿಕೊಳ್ಬೇಕು. ಈಗ ಕನ್ನಡೀಕರಿಸಿದ್ವು ಅಥವಾ ಅದರ ಈಗ ಇಂಗ್ಲೀಷ್ ಶಬ್ದ ಇದ್ದರೆ ಇಂಗ್ಲೀಷು ಶಬ್ದದ ಭಾಷಾಂತರ, ಕನ್ನಡ ಭಾಷಾಂತರ ಹೇಗೆ ಎಂಬುದನ್ನು ನಾವು ತಿಳಿದು ಆ ರೀತಿ ಪ್ರಯೋಗಿಸಿದರೆ ಸಾಧ್ಯವಿದ್ದಷ್ಟು ನಮ್ಮ ಭಾಷೆಯನ್ನು ಸ್ವಭಾಷೆಯನ್ನು ಬಹಳ ಶುದ್ಧೀಕರಿಸಿ ಇಟ್ಟುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ.